ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ಎಲ್ಲ ದಿಶೆಗಳಿಂದ ಬೆಳಕು, ಅದೃಷ್ಟ, ಯಶಸ್ಸು, ಆರೋಗ್ಯ, ಐಶ್ವರ್ಯ ನಿನ್ನ ಜೀವನದಲ್ಲಿ ಪ್ರವೇಶಿಸುತ್ತಿವೆ. ನೀನು ಮಾಡಿದ ಶ್ರಮಕ್ಕೆ ಫಲ ನಿನಗೆ ಸಿಗಲು ಪ್ರಾರಂಭವಾಗಿದೆ. ದಿನವೂ ಪವಾಡಗಳು ನಡೆಯುತ್ತಿವೆ. ನೀನು ನೋಡಬೇಕಷ್ಟೇ, ನೀನು ಗಮನವನ್ನು ನೀಡಬೇಕಷ್ಟೇ. ನನ್ನ ಮನಸ್ಸಿನಲ್ಲಿ ನೀನಿರುವೆ. ನಿನ್ನನ್ನು ನಾನು ಮರೆಯಲು ಸಾಧ್ಯವೇ? ನನ್ನ ಆಶೀರ್ವಾದವನ್ನು ನಿನಗೆ ನೀಡುತ್ತಲೇ ಇದ್ದೇನೆ. ನಿನ್ನ ಕೆಲಸಗಳನ್ನು ಮಾಡಿಸುತ್ತಿದ್ದೇನೆ. ಕೈಯಿಂದ ತಪ್ಪಿ ಹೋದ ಅವಕಾಶಗಳು ನಿನ್ನ ಕೈ ಸೇರುವ ಸಮಯವೂ ಈಗ ಬಂದಿದೆ. ನಿನ್ನ ಕೆಲಸಗಳನ್ನು ಮಾಡುತ್ತಲಿರು. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸು. ನಿನಗೆ ಒಳ್ಳೆಯದೇ ಆಗುತ್ತದೆ ಎಂದು ನಂಬು. ಈ ಸಾಯಿಯ ರಕ್ಷಣೆಯಲ್ಲಿ ನೀನಿರುವೆ. ಧೈರ್ಯವಾಗಿರು, ನೆಮ್ಮದಿಯಾಗಿರು. ನಿನ್ನ ಸಂಪಾದನೆ ಹೆಚ್ಚಾಗಲು ಮೊದಲು ಚಿಂತೆಗಳನ್ನು ದೂರ ಮಾಡು. ದಾರಿ ಸಿಗುತ್ತದೆ, ಕೆಲಸಗಳು ಆಗುತ್ತವೆ, ಒಳ್ಳೆಯ ಸಂಪಾದನೆಯಾಗುತ್ತದೆ. ನನ್ನ ಮಗುವೇ, ಸರಿಯಾದ ಸಮಯ ಬಂದಾಗ ನಿನ್ನಿಂದ ನನ್ನ ದಕ್ಷಿಣೆಯನ್ನು ನಾನು ಕೇಳಿ ಪಡೆದುಕೊಳ್ಳುತ್ತೇನೆ. ಕಳೆದುಕೊಂಡದ್ದನ್ನು ನಿನ್ನ ಬಳಿ ಸೇರಿಸುತ್ತೇನೆ. ಮುಂದೆ ಏನು ಮಾಡಬೇಕೆಂದು ನಿನಗೆ ತಿಳಿದಿದೆ. ಹಿಂದಿರುಗಿ ನೋಡಬೇಡ. ನೀನು ಶಕ್ತಿಶಾಲಿ, ನೀನು ಸಾಯಿ ಶಕ್ತಿಶಾಲಿ. ನನ್ನ ಶಕ್ತಿಯ ಪರಿಚಯ ನಿನಗಾಗುತ್ತದೆ. ನಿನಗೆ ಎಲ್ಲ ಶುಭವಾಗುತ್ತದೆ. ಜೈ ಸಾಯಿರಾಮ್.